ಏನಾದ್ರೂ ಕನ್ನಡ ಉಪನ್ಯಾಸಕ್ಕೆ ಆಗಿದ್ದೇನೆಂದ್ರೆ ಅದಕ್ಕೆ ನಮ್ಮ ಎಲ್ ವಿ ಪಾಟೀಲ್ ಸರ್ ಅವರ ಕಾರಣ. ಯಾಕಂದ್ರೆ ನಮ್ಮಲ್ಲಿರುವಂತ ಕಲೆಯನ್ನು ಹೊರಗೆ ತೆಗಿತಿದ್ರು. ಈ ಸ್ಟೇಜ್ ಕರೇಜ ಇದನ್ನೆಲ್ಲ ಬೆಳೆಸಿದವ್ರ ನಮ್ಮ ಎಲ್ ವಿ ಪಾಟೀಲ್ ಸರ್ ಅಂದ್ರೆ ಬಹಳ ಸಂತೋಷ ಆಗ್ತದ.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ಶಿವಾನಂದ ಕಲಾ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಸಂಘ ಸಂಕೇಶ್ವರ್, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶನಿವಾರ ದಿನಾಂಕ ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ದುರ್ದುಂಡೇಶ್ವರ ಸಭಾ ಮಂಟಪ ಸಂಕೇಶ್ವರದಲ್ಲಿ ಚಾಲುಕ್ಯ ಸಾಂಸ್ಕೃತಿಕ ಸಂಭ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಎಲ್ ವಿ ಪಾಟೀಲ್ ಸಾಹಿತಿಗಳು ಸಂಕೇಶ್ವರ್, ಶ್ರೀ ಶಿವಾನಂದ ಮಠಪತಿ ಸಾಹಿತಿಗಳು ಯರ್ನಾಳ್, ಶ್ರೀಮತಿ ಹಮೀದಾ ಬೇಗಂ ದೇಸಾಯಿ ರಾಷ್ಟ್ರಪತಿ ಪ್ರಶಸ್ತಿ ಪುರಸ್ಕೃತರು ಸಂಕೇಶ್ವರ್ ಇವರ ಒಂದು ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ಉದ್ಘಾಟನೆಗೊಂಡು ಯಶಸ್ವಿಯಾಗಿ ಜರುಗಿತು. ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ಜರುಗಿದವು. ಇದೇ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಸುರೇಶ್ ಮಂಜರ್ಗಿ, ಎಸ್ ಆರ್ ಅಮ್ಮನಿಗೆ ಉಪಾಧ್ಯಕ್ಷರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಅಂತ ತಿಳ್ಕೊಂಡು ನಾನು ಇವತ್ತು ಬಹಳ ಸಂತೋಷದಿಂದ ದೀಪ ಪ್ರಜ್ವಲನೆ ಮಾಡಿ ಉದ್ಘಾಟನೆ ಮಾಡಿದ್ದೇನೆ. ನನಗೆ ಅವರು ಕೊಟ್ಟಂತಹ ಈ ಒಂದು ಗೌರವಕ್ಕೆ ಮೊದಲು ಮಂಜರಿ ದಂಪತಿಗಳಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಮ್ಮ ಸಂಕೇಶ್ವರದಲ್ಲಿ ಸುಮಾರು ಹನ್ನೆರಡು ಹದಿನೈದು ವರ್ಷಗಳ ಹಿಂದೆ ಇಂತಹ ಒಂದು ಸಾಂಸ್ಕೃತಿಕ ಅಥವಾ ಸಾಹಿತ್ಯಿಕ ಸಂಘ ಮೊಟ್ಟ ಮೊದಲು ಬಹುಶಃ ಮಂಜರ್ಗಿಯವರೇ ಪ್ರಾರಂಭ ಮಾಡಿದ್ರು. ಈ ನಮ್ಮ ಗಡಿಭಾಗದಲ್ಲಿ ಇಂಥ ಸಂಘಗಳು ನಡೆಯುವುದು ಬಹಳ ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಆದರೆ ಅವರ ಒಂದು ಅಭಿಮಾನ, ಸತತವಾದಂತಹ ಪರಿಶ್ರಮದಿಂದ ಇಂತಹ ಒಂದು ಸಂಘವನ್ನ ಕಟ್ಟಿ ಬೆಳೆಸಿ ಇಂದಿನವರೆಗೂ ಅದನ್ನು ಬಹಳಷ್ಟು ವ್ಯವಸ್ಥಿತವಾಗಿ ನಡೆಸಿಕೊಂಡು ಬಂದಾರಲ್ಲ, ಅವರಿಗೆ ನಾನು ಇನ್ನೊಮ್ಮೆ ವಂದನೆಗಳನ್ನು ಹೇಳ್ತೀನಿ. ಜೊತೆ.
ಈ ಸಮಯದಲ್ಲಿ ಇಡೀ ಭಾರತದ ಸಂಸ್ಕೃತಿಯನ್ನ ತಮ್ಮ ಮುಂದೆ ತರುವಂತ ಒಂದು ಕಾರ್ಯಕ್ರಮ ನಮ್ಮ ಮಂಜರ್ಗಿ ಸರ್ ಅವರು ಮಾಡ್ತಾ ಇದ್ದಾರೆ. ಅದು ಬಹಳಷ್ಟು ಖುಷಿಯಾಗಿರುವಂಥದ್ದು. ಈ ಸಂಸ್ಕೃತಿ ಅಂದ್ರೆ ಏನು, ಯಾವ ರೀತಿಯಾಗಿ ನಮ್ಮ ಸಂಸ್ಕೃತಿ ಹೊರ ಹಾಕ್ತಾ ಇದ್ದೀವಿ, ಆ ಸಂಸ್ಕೃತಿಯ ವಿಶಿಷ್ಟತೆ ಏನು ಅನ್ನೋದನ್ನ ನಾವು ತಿಳ್ಕೊಂಡು ಆ ಸಂಸ್ಕೃತಿಯನ್ನು ಮುನ್ನಡೆಸ್ಕೊಂಡು ಹೋಗ್ಬೇಕಾಗಬೇಕಾಗ್ತದೆ. ಪ್ರಾಚೀನ ಕಾಲದಿಂದ ಅಂದ್ರೆ ನಮ್ಮ ಸಿಂಧೂ ನಾಗರಿಕತೆಯ ಕಾಲಾವಧಿಯಿಂದ ಇವತ್ತಿನವರೆಗೂ ಕೂಡ ಭಾರತದ ಸಂಸ್ಕೃತಿ ಒಂದು ವಿಶಿಷ್ಟವಾದದ್ದು. ಇವತ್ತೆಲ್ಲ ನಾವು ಕಂಡುಕೊತಾ ಇದ್ದೀವಿ, ಇದು ನಮ್ಮ ಸಂಸ್ಕೃತಿಯ ವಿಶಿಷ್ಟತೆ ಅಂತ. ಪುರಾತನ ಕಾಲದಲ್ಲಿ ನಮ್ಮ ಸಂಸ್ಕೃತಿ ಕೂಡ ಹಿರಿದಾಗಿರುವಂಥದ್ದು. ಇವತ್ತು ನಾವು ನೋಡ್ತಾ ಇದ್ದೀವಿ ಸಮಾಜ ವ್ಯವಸ್ಥೆಯನ್ನ, ಒಂದು ಗ್ರಾಮೀಣ ಪ್ರದೇಶದ ಒಂದು ರಚನೆಯನ್ನ ನೋಡಿದಾಗ ಇದು ನಮ್ಮ ಸಿಂಧು ನಾಗರಿಕತೆಯಲ್ಲಿ ಕಂಡು ಬರ್ತಾ ಇದೆ. ಅಂದ್ರೆ ಆಗಿನ ಕಾಲದಲ್ಲಿನೇ ನಮ್ಮ ಭಾರತದ ಸಂಸ್ಕೃತಿ ಇಡೀ ಜಗತ್ತಿಗೆ ಮಾದರಿಯಾಗಿತ್ತು ಅನ್ನೋದನ್ನ ತಿಳ್ಕೋಬೇಕಾಗಿದೆ.
ದೇಶಭಕ್ತದಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ತಲ್ಲೀನರಾಗಿ.
ಇನ್ನೂ ನಾಗರಿಕತೆ ಪ್ರಾರಂಭವಾಗದೇ ಇರುವಂತಹ ಸ್ಥಿತಿಯಲ್ಲಿ ನಮ್ಮ ಭಾರತದಲ್ಲಿ ಸಿಂಧು ನಾಗರಿಕತೆ ಆರಂಭ ಆಗಿತ್ತು ಅನ್ನುವಂಥ ಇತಿಹಾಸ ಹೇಳ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ದೀವಿ ನಾವು, ಪ್ರಾಚೀನ ಕಾಲದಿಂದ ಇವತ್ತಿನವರೆಗೂ ಭಾರತ ಶ್ರೇಷ್ಠವಾದಂತಹ ಸಂಸ್ಕೃತಿಯನ್ನು ಹೊಂದಿದೆ. ಅಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಗುರು ಆಗ್ತಾ ಇದೆ ಅಂತಂದಾಗ ಅದಕ್ಕೆ ಕಾರಣ ಅದರಲ್ಲಿರುವಂತಹ ಸಂಸ್ಕೃತಿಯ ವಿಶಿಷ್ಟತೆ ಅನ್ನೋದನ್ನ ಹೇಳಬೇಕಾಗಿದೆ. ಇವತ್ತು ಹೇಳ್ತಾ ಇದೆ ವಿಶ್ವಗುರು ಭಾರತ ಅಂತ. ಯಾಕೆ ಗುರು ಸ್ಥಾನವನ್ನು ಪಡ್ಕೊಂಡದ ಭಾರತ? ಒಂದು ಗುರು, ಒಬ್ಬ ಗುರು ಅನಿಸ್ಕೋಬೇಕಾದ್ರೆ ಅವನಲ್ಲಿ ಏನು ಗುಣಲಕ್ಷಣಗಳು ಇರ್ಬೇಕು ಅನ್ನೋದು ನಮಗೆಲ್ಲ ಗೊತ್ತಿರುವಂಥದ್ದು. ಹಂಗ ಇಡೀ ವಿಶ್ವಕ್ಕ ಮಾದರಿಯಾಗಿರುವ ಮಾದರಿಯಾಗಬೇಕಾದಂತ ಭಾರತ ದೇಶದೊಳಗ ಏನು ವಿಶಿಷ್ಟತೆ ಅದ? ಎಲ್ಲರೂ.
ವಿಷಯ ಏನಿತ್ತು ಅದರ ಆಚೆ ಈಚೆಗೆ ಅವರು ಹೋಗಲಿಲ್ಲ ಇಲ್ಲ. ಎಲ್ಲೇ ಮಾತಾಡ್ತಾ ಬಂದರೂ ಮೂಲ ಸಂಗತಿಗೆ ವಸ್ತುಗೆ ಅವರು ಹೆಚ್ಚು ಗಮನ ಕೊಟ್ಟು ಅರ್ಥಪೂರ್ಣವಾಗಿ ಮಾತಾಡಿದರು. ಅದಕ್ಕಿಂತ ಪೂರ್ವದೊಳಗೆ ಅವರು ಗುರು ಮಾಡೋದನ್ನು ಬಯಸುವುದೂ ಇಲ್ಲ. ವಿಶೇಷವಾಗಿ ಕರೆದಿದ್ದ ಇತ್ಯಾದಿಗಳ ಕಡೆಗಿನ ಗಮನ ಕೊಡುವಂಥವನು ಸುರೇಶ್ ಮಂಜರಿ ಅವರು. ಒನ್ ಮ್ಯಾನ್ ಶೋ ಅವರು, ಅವರು ಟೀಮ್ ಇಲ್ಲ ಅವ್ರಿಗೆ. ಎಷ್ಟು ವಿಚಾರಗಳನ್ನು, ಎಷ್ಟು ಕಲಾವಿದರನ್ನು, ಎಷ್ಟು ವೈವಿಧ್ಯಮಯವಾದಂಥ ಕಲಾಕಾರರನ್ನು ಇಲ್ಲೆಲ್ಲ ಒಂದೆಡೆ ಸೇರ್ಪಡೆ ಮಾಡ್ಯಾರ. ಮತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಈ ಹಿಂದಿನ ಕಾರ್ಯಕ್ರಮಗಳ ಹಾಗೆ ಸಂಪೂರ್ಣಗೊಳಿಸುವಂಥ ಒಂದು ಸಮಾಧಾನ ಗುಣ ಮಂಜರಿಗೆ ಅವರು.
ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸುಳ್ಳಿನ ನಡುವೆ ನಾ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ. ಸೆಳಹು ಬಹಳ ಕಾಣಂಬಿಗ, ಪಡೆಯ ಬರವ ನೋಡಂಬಿಗ.